ಕೆಲವರು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಡಿಗ್ರಿ ಮುಗೀತಿದ್ದಂಗೆ I A S pass ಮಾಡಿರೋದು ನೋಡಿದ್ವಿ. ಏನು ವ್ಯತ್ಯಾಸ ಇರುತ್ತೆ ಈ ವಿದ್ಯಾರ್ಥಿಗಳಲ್ಲಿ? ಕೆಲವರು ಬಂದ ತಕ್ಷಣ ಪಾಸ್ ಮಾಡ್ತಾರೆ, ಇನ್ನು ಹತ್ತು ವರ್ಷ ಆದಮೇಲೆ ಕೆಲವರು ಪಾಸ್ ಮಾಡ್ತಾರೆ.
ಸರ್, ಮೊದಲನೇದಾಗಿ ಒಬ್ಬ ಸ್ಟೂಡೆಂಟ್ ಯು ಪಿ ಎಸ್ ಸಿಗೆ ಬರುವಾಗ ಅವನ ಇನ್ಫಾರ್ಮೇಷನ್ಗೆ ಹಂಬಲ್ ಆಗಿರಬೇಕು.
Okay,
He wanted to thirst for information. ಆ ಇನ್ಫಾರ್ಮೇಷನ್ ನನಗೆ ಎಲ್ಲಿಂದಾದರೂ ಸಿಗಲಿ.
ಮೇನ್ಸ್ ಮತ್ತು ಪ್ರಿಲಿಮ್ಸ್ ಇವೆರಡೂ ಎಕ್ಸಾಮಿನೇಷನ್ಗಳು ತುಂಬ ಇಂಪಾರ್ಟೆಂಟ್.
ಇನ್ಫಾರ್ಮೇಷನ್ ಬರೆಯುವಾಗ ಒಂದು ಭಯ ಪಡ್ತೀರಿ. ಆ ಭಯ ಯಾಕೆ ಆಗುತ್ತೆ? ಒಂದು ಇನ್ಫಾರ್ಮೇಷನ್ ಇಲ್ಲ ಅಂದರೆ ಆಗುತ್ತೆ, ಇಲ್ಲ ನನ್ನ ಹತ್ರ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ಆಗುತ್ತೆ.
ಬಟ್ ಮೈ ಇದು ಎಮ್ ಎ ಡಬ್ಲ್ಯೂ ಅಂದರೆ ಏನು ಅರ್ಥ ಆ್ಯಕ್ಚುಲಿ?
ಮೈಂಡ್ ಎಜುಕೇಷನ್ ಮೈಂಡ್ಸೆಟ್ಟಲ್ಲಿ ಈಗ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ ಅಂದ ಮಾತ್ರಕ್ಕೆ ಇಂಜಿನಿಯರಿಂಗ್ ಆಪ್ಷನನ್ನು ತೊಗೋಬೇಕು ಅನ್ನೋದು ಅವರಿಗೆ ಬೇಡವಾಗಿರ್ತದೆ.
I A S ಮಾಡಬೇಕಾದ್ರೆ ಕಲಿತೀವಿ. ಆ್ಯಕ್ಚುಲಿ ಅದ್ರ ಉದ್ದೇಶ ಏನಂದರೆ ನಿಮಗೆ ಮುಂದೆ ರಿಯಲ್ ಲೈಫಲ್ಲಿ ಬರುವಂಥ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುವಂಥ ಕೆಪಾಸಿಟಿ ನಿಮ್ಗೆ ಇರಬೇಕು ಅನ್ನೋದು.
ನಮ್ಮಲ್ಲಿ ಎಪ್ಪತ್ತೈದು ಸಾವಿರ ಇಟ್ಟಿದ್ದೇವೆ. ಅದರಲ್ಲಿ ನಿಮ್ಮ Gaurish Akki ಸ್ಟುಡಿಯೋಗಿಂದ ಬಂದರೆ ಫೈವ್ ತೌಸಂಡನ್ನು ನಾವು ಮನ್ನಾ ಮಾಡ್ತೇವೆ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು Gaurish Akki ಸ್ಟುಡಿಯೋದಲ್ಲಿ ನಮ್ಮೊಂದಿಗಿದ್ದಾರೆ I A S Jnani ಈ ಒಂದು ಸಂಸ್ಥೆಯ ಫೌಂಡರ್ ಮತ್ತು ಡೈರೆಕ್ಟರ್ಗಳಲ್ಲಿ ಒಬ್ಬರಾಗಿರುವಂಥ ಮಧುನಂದನ್ ರಾವ್ ಅವರು. ಬನ್ನಿ ಅವ್ರನ್ನ welcome ಮಾಡೋಣ. Welcome to the show. ನಮಸ್ತೆ ಮಧುನಂದನ್ ಅವರೇ.
ನಮಸ್ತೆ ಸರ್.
ಸೊ ಮಧುನಂದನ್ ಅವರು ಈ ಒಂದು ಸಂಸ್ಥೆಯ ಫೌಂಡರ್ ಡೈರೆಕ್ಟರ್ ಆಗಿದ್ದಾರೆ ಮತ್ತು ತುಂಬ ಸಾಕಷ್ಟು ಕ್ವಾಲಿಫಿಕೇಷನ್ಗಳನ್ನ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಬಿ ಇ ಆಗಿದೆ, ಎಮ್ ಟೆಕ್ ಆಗಿದೆ, ಎಮ್ ಬಿ ಎ ಆಗಿದೆ ಮತ್ತು ಎಮ್ ಎಸ್ ಸಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಓದಿದ್ದಾರೆ. ಸೊ ಬಟ್ ಅವರ ಒಂದು ಕನಸು I A S Jnani. Okay, ಅವ್ರದ್ದು ಮತ್ತು ವಿನಾಯಕ್ ಅವ್ರದ್ದು ಈಗ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಕಳೆದ ಐದು ವರ್ಷಗಳಿಂದ ಆನ್ಲೈನ್ ಮೂಲಕ ನಡೆಸ್ತಾ ಇದ್ರು. ಈಗ ಫಿಸಿಕಲ್ ಆಗಿ ಅದನ್ನು ಮಲ್ಲತ್ತಹಳ್ಳಿನಲ್ಲಿ ಮಾಡ್ತಾ ಇದ್ದಾರೆ.
ಹೌದು,
ಈಗ ಅಡ್ಮಿಷನ್ ಶುರು ಆಗಿದೆ ನೆಕ್ಸ್ಟ್ ಬ್ಯಾಚ್ಗೆ. ಆಗಸ್ಟ್ ತಿಂಗಳಲ್ಲಿ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ
ಆಗಸ್ಟ್ ತಿಂಗಳಲ್ಲಿ ಹೊಸ ಬ್ಯಾಚು.
ಶುರು ಆಗ್ತಾ ಇದೆ ಎಪ್ಪತ್ತು ಜನರ ಬ್ಯಾಚ್ ಇರುತ್ತೆ, ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಸೇರಿಕೊಂಡು. ಮತ್ತು ಇದರ ಫೀಸ್ ಕೇವಲ ಎಪ್ಪತ್ತೈದು ಸಾವಿರ ಮಾತ್ರ. ಬೇರೆ ಎಲ್ಲ ಇನ್ಸ್ಟಿಟ್ಯೂಟ್ ಕಂಪೇರ್ ಮಾಡಿದರೆ ಇದು ಕಡಿಮೆ ಅಂತ ಅನಿಸುತ್ತೆ. ಮತ್ತು Gaurish Akki Studio ರೆಫರೆನ್ಸ್ ಕೊಟ್ಟವ್ರಿಗೆ ಐದು ಸಾವಿರ ಅವರು ಇನ್ನೂ ಕಡಿಮೆ ಮಾಡ್ತಾರೆ.
ಖಂಡಿತ.
ಸೊ ಅದಷ್ಟು ಹೇಳ್ತಾ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಕನ್ನಡದವ್ರು ಜಾಸ್ತಿ I A S ಆಫೀಸರ್ಗಳಾಗಬೇಕು, ಜಾಸ್ತಿ ಕೆ ಎ ಎಸ್ ಆಫೀಸರ್ಗಳಾಗಬೇಕು ಅಂತ ಹೇಳಿ. ಒಂದು ಕಾಲಕ್ಕೆ ನಮ್ಮ ನನ್ನ ಕನಸು ಕೂಡ ಆಗಿತ್ತು. ಒಂದು ಕಾಲಕ್ಕೆ ನಾನು ಕೂಡ ಅಟೆಂಪ್ಟ್ ಮಾಡಿದ್ದೆ, ಯಾಕೆ ನನ್ನ ಸ್ನೇಹಿತರೆಲ್ಲ ಮಾಡ್ತಾಯಿದ್ದಾರೆ ಅಂಥೇಳಿ. ನನಗೇನು ಆಸಕ್ತಿ ಇರಲಿಲ್ಲ. ಬಟ್ ಬಟ್ ತುಂಬ ಜನಕ್ಕೆ ಆಸಕ್ತಿ ಇದ್ದು ಕೂಡ ಬಿಟ್ಟವ್ರನ್ನ ನಾನು ನೋಡಿದ್ದೀನಿ, because of so many reasons. But ಇವತ್ತು ಅಂಥ ಸ್ಥಿತಿ ಇಲ್ಲ, ನಿಮಗೆ ಅವಕಾಶಗಳಿದೆ, ದಯವಿಟ್ಟು ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಶುರು ಮಾಡೋದಾದರೆ ಒಂದು ಪ್ರೈಮರಿ ಪ್ರಶ್ನೆ ನನ್ನ ಮನಸ್ಸಿಗೆ ಬರುತ್ತೆ. ಆ ಪ್ರಶ್ನೆ ಏನಂತಂದರೆ ಮಧುನಂದನ್ ಅವರೇ, ಕೆಲವರು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಡಿಗ್ರಿ ಮುಗೀತಿದ್ದಂಗೆ I A S pass ಮಾಡಿರೋದು ನೋಡಿದ್ದೀವಿ.
ಹೌದು
ಇನ್ನು ಕೆಲವರು ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಓಕೆ, ಅವಕಾಶ ಇದ್ದವ್ರು ಮೂವತ್ತೈದು ಈ ಥರ ಪಾಸ್ ಮಾಡ್ತಾರೆ. ಕೆಲವರು ಮೊದಲೇ ಅಟೆಂಪ್ಟಲ್ಲೇ ಪಾಸ್ ಮಾಡ್ತಾರೆ, ಇನ್ನು ಕೆಲವರು ಏಳು ಎಂಟು ಅಟೆಂಪ್ಟು, ನಾಲ್ಕು ಐದು ಅಟೆಂಪ್ಟಲ್ಲಿ ಪಾಸ್ ಮಾಡ್ತಾರೆ. ಎಷ್ಟೋ ಜನರಿಗೆ ಪ್ರಿಲಿಮ್ಸ್ ಆಗುತ್ತೆ, ಮೇನ್ಸ್ ಆಗುತ್ತೆ, ಇಂಟರ್ವ್ಯೂ ಆಗಲ್ಲ. ಕೆಲವ್ರಿಗೆ ಪ್ರಿಲಿಮ್ಸಲ್ಲೇ ತುಂಬ ಜನ ಕಷ್ಟಪಡ್ತಿರ್ತಾರೆ. ಸೊ ಪ್ರಶ್ನೆ ಏನಂದರೆ, ಏನು ವ್ಯತ್ಯಾಸ ಇರುತ್ತೆ ಈ ವಿದ್ಯಾರ್ಥಿಗಳಲ್ಲಿ? ಕೆಲವರು ಬಂದ ತಕ್ಷಣ ಪಾಸ್ ಮಾಡ್ತಾರೆ, ಇನ್ನು ಹತ್ತು ವರ್ಷ ಆದಮೇಲೆ ಕೆಲವರು ಪಾಸ್ ಮಾಡ್ತಾರೆ.
ಸರ್, ಈಗ U P S C journey ಅಂತ ಬಂದಾಗ ಮೊಮೆಂಟ್ ಅವರು ಡಿಗ್ರಿ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದಿರ್ತಾರೆ, ಇನ್ನು ಕೆಲವರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿರ್ತಾರೆ. ಎರಡಕ್ಕೂ ವ್ಯತ್ಯಾಸ ಏನಂದರೆ actual U P S C ಅದನ್ನು ಅರ್ಥ ಮಾಡ್ಕೊಂಡಿರೋದಿಲ್ಲ. U P S C exam ಆ ಕನ್ವೆನ್ಷನಲ್ ಎಜುಕೇಷನ್ ಏನಿದೆ, ಇಂಟರ್ನಲ್ ಸಿಕ್ಕು, ಎಕ್ಸ್ಟರ್ನಲ್ ಸಿಕ್ಕು, ಅಥವಾ ಕ್ವಾರ್ಟರ್ಲಿ ಎಕ್ಸಾಮಿನೇಷನ್ ಸಿಕ್ಸ್ ಮಂತಿಗೆ ಒಂದು ಎಕ್ಸಾಮಿನೇಷನ್ ನಡೀತದೆ, ಸೆಮಿಸ್ಟರ್ ವೈಸ್ ನಡೀತದೆ, ಈ ಅಪ್ರೋಚ್ ಅಲ್ಲ. ಮತ್ತು ಅಲ್ಲಿ ಒಂದು ಪರ್ಟಿಕ್ಯುಲರ್ ಸಿಲೆಬಸ್ ಇದೆ, ಅದನ್ನೇ ಕು ಆ ಒಂದು ಬುಕ್ಕನ್ನು ಓದಿದರೆ ಎಲ್ಲವನ್ನು ಮಾಡ ಮಾಡಲಾಗುತ್ತೆ ಅನ್ನೋದಿತ್ತು. ಇಲ್ಲಿ ಆ ಥರ ಇಲ್ಲ. ಯು ಪಿ ಎಸ್ ಸಿ ಈ ಯು ಪಿ ಎಸ್ ಸಿ ಒಂದು ಬೋರ್ಡ್ ಕಮಿಷನ್ ಏನು ಹೇಳುತ್ತೆ, ಯಾವುದೇ ಒಂದು ಬುಕ್ಕನ್ನು ಪ್ರಿಸ್ಕ್ರೈಬ್ ಮಾಡೋದಿಲ್ಲ. ಒಂದು ಅಂಶವನ್ನು ನೀವು ಎಲ್ಲಿ ಬೇಕಾದರೂ ತೊಗೊಳ್ಬೋದು.
ಹ್ಞೂ ಹ್ಞೂ
ಆ ಅಂಶವನ್ನು ಯುಟಿಲಿಟಿ ಏನು ಮಾಡ್ತೀರಲ್ಲ ಅದು ಯು ಪಿ ಎಸ್ ಸಿ. ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, the moment twenty one ಏಜಿನವರೆಗೂ ಅಥವಾ ಮೂವತ್ತು ವರ್ಷದವರೆಗೂ ಆ ಆಸೆ ಇರ್ತದೆ U P S C exam clear ಆಗಬೇಕು ಅಂತ. ಬಟ್ ಈಗ ಎಲ್ಲವನ್ನೂ ಒಂದೇ ಥರ ನೋಡ್ತಾರೆ, ಸಿಲೆಬಸ್ ಇರ್ತದೆ. ಈಗ ಹಿಸ್ಟ್ರಿ ಪಾಲಿಟಿ ಅನ್ನೋದು ಸ್ಟ್ಯಾಟಿಕ್, ಬಾಕಿ ಎಲ್ಲವೂ ಡೈನಮಿಕ್. ಇವಾಗ ಜಿ ಎಸ್ ಒನ್ನಲ್ಲಿ ಟ್ವೆಂಟಿ ಏಯ್ಟ್ ಟಾಪಿಕ್ ಇದೆ, ಜಿ ಎಸ್ ಟೂ ಅಲ್ಲಿ ನಿಮಗೆ ಟ್ವೆಂಟಿ ಫೋರ್ ಟಾಪಿಕ್ ಇದೆ, ಜಿ ಎಸ್ ತ್ರೀಯಲ್ಲಿ ಫಾರ್ಟಿ ಸೆವೆನ್ ಟಾಪಿಕ್ ಇದೆ. ಈಗ ಇಷ್ಟು ಕಂಪೇರ್ ಮಾಡೋದಾದರೆ ಜಿ ಎಸ್ ಒನ್ನಿನ ಟಾಪಿಕ್ ಮಾತ್ರ ಸ್ಟ್ಯಾಟಿಕ್, ಅದು ಜಿಯೋಗ್ರಫಿ ಹಿಸ್ಟ್ರಿ ಮಾತ್ರ. ಬಾಕಿ ಎಲ್ಲ ನೀವು ಆ ಸ್ಟ್ಯಾಟಿಕ್ಕನ್ನು ಹೇಗೆ ಉಪಯೋಗಕ್ಕೆ ತಂದ್ರಿ ಅನ್ನೋದು ನಿಮಗೆ ಇಂಪಾರ್ಟೆಂಟ್.
ಸ್ಟಾಟಿಕ್ ಮತ್ತು ಇನ್ನೊಂದು ಡೈನಾಮಿಕ್ ಅನ್ನ
ಎರಡು ಪಾರ್ಟಿಗೆ, ಒಂದು ಸ್ಟ್ಯಾಟಿಕ್ ಮತ್ತು ಡೈನಮಿಕ್ ಅಂತ.
ಏನು ವ್ಯತ್ಯಾಸ?
ಸ್ಟ್ಯಾಟಿಕ್ ಅಂದರೆ ಈಗ ಹಿಸ್ಟ್ರಿಯಲ್ಲಿ ಜಿ ಎಸ್ ಒನ್ ಪೋರ್ಷನಲ್ಲಿ ನಿಮಗೆ ಮಾಡ್ರನ್ ಹಿಸ್ಟ್ರಿಯಿಂದ ಒಂದು ಕ್ವಶನ್ನು, ಗವರ್ನರ್ ಜನರಲ್ಲು, ಆಮೇಲೆ ನಿಮಗೆ ರೆಗ್ಯುಲೇಟಿಂಗ್ ಆ್ಯಕ್ಟಿಂದ ಒಂದು ಕ್ವಶನ್ನು, ಪರ್ಸನಾಲಿಟೀಸು ಸೋಷಲ್ ರಿಫಾರ್ಮರಿಂದ ಒಂದು ಕ್ವಶನ್ನು, ಅದರ ನಂತರ ಏಯ್ಟೀನ್ ಫಿಫ್ಟಿ ಸೆವೆನ್ ರಿವೋಲ್ಟು, ಅಲ್ಲಿಂದ ನೈನ್ಟೀನ್ ಫಾರ್ಟಿ ಸೆವೆನ್ ಫ್ರೀಡಮ್ ನಮಗೆ ಸಿಕ್ಕಿದಾಗ ಅಲ್ಲಿಂದ ಒಂದು ಕ್ವಶನ್ನು, ಈ ಥರ ಒಂದು ಕ್ವಶನ್ ಇರುತ್ತೆ. ಇದು ಈವೆಂಟ್ ನಡೆದಿರೋದು, it's a fact, direct question ಇರ್ತದೆ. ಡೈನಮಿಕ್ ಅಂತಂದರೆ ಇವಾಗ ನೀವೊಂದು ಕೊಲ್ಲಿಂಗಮ್ ಸಿಸ್ಟಮ್ ಇನ್ ಜುಡಿಷರಿ ಅಂತ ಕೇಳಿದ್ದೀರಿ, ಕೊಲ್ಲಿಂಗಮ್ System ಕೊಲಿಜಿಯಂ ಸಿಸ್ಟಮ್ ಇದು ಜುಡಿಷರಿಯಲ್ಲಿ ಜಿ ಎಸ್ ಟೂ ಅಲ್ಲಿ ಬರ್ತದೆ.
College collegium system. ಹ್ಞೂ
ಪ್ರತಿಯೊಂದು ಜುಡಿಷರಿ ಒಂದು ಟಾಪಿಕ್ ಬರ್ತದೆ. ಆ ಟಾಪಿಕಲ್ಲಿ ನೀವು ಈ ಕೊಲಿಜಿಯಂ ಸಿಸ್ಟಮ್ ಏನಿದೆ ಅದನ್ನು ನೀವು ಅಪ್ಲೈ ಮಾಡಬೇಕಾಗಿರ್ತದೆ for one answer.
Okay okay okay
ಅದು ಒಂದು ವಿಷಯವನ್ನು ಇನ್ನೊಂದು ವಿಷಯವಾಗಿ ಕನ್ವರ್ಟ್ ಮಾಡಿ ಒಂದು ಸಬ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್ ಕೊಡೋಗೆ dynamic. U P S C demand this.
ಅದು ಪ್ರಿಲಿಮ್ಸಲ್ಲೇ ಆಗಿರ್ಬೋದು, ಮೇನ್ಸಲ್ಲಿ ಆಗಿರ್ಬೋದು. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಟೈಮ್ ಇರುತ್ತದೆ. ಯಾಕೆಂದರೆ ನಮ್ಮ ಬಾರ್ನ್ ಇಂದ ಇಪ್ಪತ್ನಾಲ್ಕು ವರ್ಷ ಏನು ನಾವು ಓದಿರ್ತೀವಿ, ಇಂಜಿನಿಯರಿಂಗ್ ಅಥವಾ ಯಾವುದೇ ಒಂದು ಡಿಗ್ರಿ ಓದಿರ್ತೀವಿ, ಅದು ಹೇಳಿಕೊಟ್ಟು ಕೊಟ್ಟಿರೋದಿಲ್ಲ ಆ ಒಂದು ಕನ್ವೆನ್ಷನಲ್. ಈಗ ನಾನು ಸಿವಿಲ್ ಇಂಜಿನಿಯರಿಂಗ್, ನನಗೆ ಸ್ಟ್ರೆಸ್ಸಿಂದ ಹಿಡಿದು ಸ್ಟ್ರೈನ್ವರೆಗೂ ಅಥವಾ ಏನೇ D D S S, P S C ಆ ಥರ ಸಬ್ಜೆಕ್ಟ್ಗಳು ನನಗೆ ಬರ್ತದೆ, because I saw from four years. ಅದೇ ನಮಗೆ ಏಕದಮ್ ಇಲ್ಲಿಗೆ ಬಿಟ್ಟಾಗ ಗೊತ್ತಾಗಿರೋಕ್ಕಿಲ್ಲ. ಸೊ ಇದು ಇಪ್ಪತ್ತೊಂದರಿಂದ ಮೂವತ್ತಿಗೆ ಇರೋ gap.
Yes yes so basically ಎರಡು ವಿಚಾರ ನಂಗೆ ಅರ್ಥ ಆಯಿತು. ಒಂದೇನಂದರೆ, ಈಗ ಸ್ಟ್ಯಾಟಿಕ್ ಅಂದರೆ ಜ್ಞಾನ, ಓಕೆ ಓಕೆ ನೀವು ನಿಮ್ಮ ಇನ್ಫಾರ್ಮೇಷನ್ ನೀವು ತೊಗೊಂಡಿರುವಂಥದ್ದು. ಡೈನಾಮಿಕ್ ಅಂದರೆ ಬೇಸಿಕಲಿ ಆ ಜ್ಞಾನನ ಅಪ್ಲೈ ಮಾಡೋದು ಹೇಗೆ ಅನ್ನೋದು.
ಹೌದು ಸರ್, ಇದಕ್ಕೆ ಒಂದು ಇನ್ನಷ್ಟು ಸಿಂಪ್ಲಿಫೈ ಆಗಿ ಹೇಳೋದಾದರೆ, ಈಗ ನಮ್ಮ ಮೆದುಳಿರ್ತದೆ, ಈಗೆಲ್ಲ ನಾವು ಒಂದು ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ತೀವಿ, ಒಂದು ಸ್ಪಂಜ್ ಅಂದ್ಕೊಳ್ಳಿ, ಅದರಲ್ಲಿ ನೀರನ್ಗೆ ಅದ್ದುತ್ತೀವಿ ಆ ಸ್ಪಂಜನ್ನು ನೀರು ಹೀರ್ಕೊಳ್ಳೋಕ್ಕೆ, ಇದು ಇನ್ಫಾರ್ಮೇಷನ್. ಈಗ ನಾವು ಆ ನೀರನ್ನು ಇನ್ಫಾರ್ಮೇಷನ್ ಹಿಡ್ಕೊಂಡಿರೋದನ್ನು ಒಂದೇ ಕಡೆ ರಿಲೀಸ್ ಮಾಡಿದ್ರೆ ಏನಾಗುತ್ತೆ, ಸ್ಟ್ಯಾಟಿಕ್ ಆಗುತ್ತೆ.
ಓಕೆ.
ಆ ಒಂದು ವಿಷಯಕ್ಕೆ ಮಾತ್ರ ಅದು ಅಪ್ಲೈ ಆಗುತ್ತೆ, ಅದು ಓಕೆ.
ಹ್ಞೂ
ಈಗ ಅದೇ ನೀರನ್ನು ನಾನು ಎಲ್ಲಿ ಬೇಕೋ ಅಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು ಅದನ್ನು ಎಲ್ಲಿ ಯಾವ ಅವಶ್ಯಕತೆ ಇದೆ ಅದಕ್ಕೆ ನಾನು ಯುಟಿಲಿಟಿ ಮಾಡಿದಾಗ ಅದರ ಪ್ರಯೋಜನ ಅದಕ್ಕೆ ಬರ್ತದೆ.
ಹ್ಞೂ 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 ಎಕ್ಸಾಕ್ಟ್.
ಇದನ್ನು ಡೈನಮಿಕ್ ಅಂತಾರೆ.
ಹ್ಞೂ
ಈ ಡೈನಮಿಕ್ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು ಅಥವಾ ಅಪ್ರೋಚನ್ನು ಅರ್ಥ ಮಾಡ್ಕೋಬೇಕಾದ್ರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರಬೇಕು ಅಥವಾ ಕ್ವಾಂಟಿಟಿ ಆಫ್ ನೇಚರ್ ಅರ್ಥ ಮಾಡ್ಕೊಂಡಿರಬೇಕು ಮೊದಲೇ. ಈಗ ನಮ್ಮ ಎಜುಕೇಷನ್ ಸಿಸ್ಟಮ್ ಆ ಥರ ಇಲ್ಲ, ಕನ್ವೆನ್ಷನಲ್ ಆಗಿದೆ. ಸೊ ಅದರಿಂದಾಗಿ ಲ್ಯಾಕ್ ಆಗುತ್ತೆ. The moment ಅವ್ರು ಬಂದಾಗ ಹಿಸ್ಟ್ರಿ ಅಂದರೆ ಹಿಸ್ಟ್ರಿ ಫುಲ್ ಕವರ್ ಮಾಡೋದು, ಪಾಲಿಟಿ ಅಂದರೆ ಪಾಲಿಟಿ ಕವರ್ ಮಾಡಬೇಕು, ಎನ್ ಸಿ ಆರ್ ಟಿ ಓದಲೇಬೇಕು, ದಿ ಹಿಂದೂ ಪ್ರತಿದಿನ ಓದಲೇಬೇಕು, ಆ ಥರ ಅಂದ್ಕೊಂಡು ಬಂದಿರ್ತಾರೆ. ಬಟ್ the ಹಿಂದೂವಲ್ಲಿ ಇವತ್ತು ನನಗೆ ವಾಟರ್ ಸ್ಕ್ಯಾರ್ಸಿಟಿ, ಅದರಲ್ಲಿ ಧಾರಾವಿ ನಗರದಲ್ಲಿ ವಾಟರ್ ಸ್ಕ್ಯಾರ್ಸಿಟಿಯ ತುಂಬ ಒಂದು ವಿಶ್ಲೇಷಣೆ ಇದೆ ಅಂದರೆ ಅದನ್ನು ನಾನು ತಗೊಂಡು ನನ್ನ ಜಿ ಎಸ್ ತ್ರೀಯ ವಾಟರ್ ಮ್ಯಾನೇಜ್ಮೆಂಟಲ್ಲಿ ಒಂದು ಎಕ್ಸಾಂಪಲ್ ಆಗಿ ಕೊಡ್ತೀನಾ, that is important. ಇದು ಯು ಪಿ ಎಸ್
ಹ್ಞೂ ಹ್ಞೂ ಭಾಳ ಚೆನ್ನಾಗಿ ಹೇಳಿದ್ರಿ. ಸೊ ಹಾಗೆ ಕಿ ವ್ಯತ್ಯಾಸ ಅಂದರೆ ಈ ಒಂದು ಮೆಥಡನ್ನು, ಈ ಒಂದು ನಾಲೆಜನ್ನು, ಈ ಒಂದು ಟೆಕ್ನಿಕನ್ನು ಯಾರು ಬೇಗ ಅರ್ಥ ಮಾಡ್ಕೊಳ್ತಾರೋ ಅವ್ರಿಗೆ ಬೇಗ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಅರ್ಥ ಮಾಡಿ
ಈವನ್ ಫಾರ್ ಪ್ರಿಲಿಮ್ಸ್ ಅಷ್ಟೇ. ಈಗ ನಾನು ಪ್ರಿಲಿಮ್ಸ್ಗೆ ಹೇಳೋದಾದರೆ ಒಂದು ಅಪ್ರೋಚನ್ನು ನಾವು ಹೆಂಗೆ ತೊಗೋತೀವಿ ಅನ್ನೋದೇ ಪ್ರಿಲಿಮ್ಸು. ಆ ಹಂಡ್ರೆಡ್ ಕ್ವಶನ್ಸ್ ಏನಿದೆ ಟೂ ಅವರ್ಸಲ್ಲಿ ಏನು ಬರಬೇಕು ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ.
ಹ್ಞೂ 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 ಈಗ ಎರಡನೇ ಪ್ರಶ್ನೆ ನಾನು ಕೇಳಬೇಕು ಅಂದ್ಕೊಂಡಿರೋದು ಏನಂತಂದರೆ, ಸೊ ಪ್ರತಿಯೊಂದಕ್ಕೂ ಒಂದು ಅಪ್ರೋಚ್ ಅಂತ ಇರುತ್ತಲ್ಲ, ಒಂದು MINDSET ಇರುತ್ತಲ್ಲ, ಅದು ಭಾಳ ಮುಖ್ಯ ಆಗುತ್ತೆ. ಸೊ ಈಗ ನೀವು ಹೇಳಿರುವಂಥ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇದನ್ನು ಟ್ಯಾಕಲ್ ಮಾಡಬೇಕು, ಇದನ್ನು ಸಾಲ್ವ್ ಮಾಡಬೇಕು ಅಂತಂದರೆ ಅದಕ್ಕೊಂದು ಪರ್ಟಿಕ್ಯುಲರ್ ಆಗಿರುವಂಥ MINDSET ಬೇಕಾಗುತ್ತಲ್ಲ. ಆ MINDSET ಆ ಯಾವ ಥರ MINDSET ಇರಬೇಕು ಮತ್ತು ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ, ಅದನ್ನು ಅದಕ್ಕೆ ಅದನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ?
ಸರ್, ಮೊದಲನೇದಾಗಿ ಒಬ್ಬ ಸ್ಟೂಡೆಂಟ್ ಯು ಪಿ ಎಸ್ ಸಿಗೆ ಬರುವಾಗ ಅವನ ಇನ್ಫಾರ್ಮೇಷನ್ಗೆ ಹಂಬಲ್ ಆಗಿರಬೇಕು.
Okay.
He wanted to thirst for information. ಆ ಇನ್ಫಾರ್ಮೇಷನ್ ನನಗೆ ಎಲ್ಲಿಂದಾದರೂ ಸಿಗಲಿ, ನನ್ನ ಫ್ರೆಂಡ್ ಹೇಳ್ಬೋದು ಒಂದು ಇನ್ಫಾರ್ಮೇಷನ್, ಮ್ಯಾಗ್ಝೈನಲ್ಲಿ ಓದಿರ್ಬೋದು, ಇಲ್ಲ ನಾನು ರೋಡಲ್ಲಿ ಹೋಗ್ತಾ ಇದ್ದಾಗ ಏನೋ ಕೇಳಿರ್ಬೋದು, ಅದನ್ನು ನಾನು ಹೆಂಗೆ ಅಪ್ಲಿಕೇಬಲ್ ಮಾಡ್ತೀನಿ ಅನ್ನೋ ಹಸಿವಿರಬೇಕು. ಇದು ಎಲ್ಲಿರ್ತದೆ? ಅವರು ಡೈನಮಿಕ್ಕಿಗೆ ಫಿಟ್ ಆಗಿರೋ ಅಂತ ಅರ್ಥ, ಇನ್ಫಾರ್ಮೇಷನ್ ಆಫ್ ಡೈನಮಿಕ್ಕಿಗೆ. ಎರಡನೇದು, ಈಗ ಅಗಂಪ್ಷನ್ ಮಾಡ್ಕೋಬಾರ್ದು. ಯೂಶ್ವಲಿ ಈಗ ನಾನು ಎಷ್ಟೋ ಕಡೆ ನನ್ನ ಒಂದು ಡೈಲಿ ದಿನಚರ್ಯೆಯಲ್ಲಿ ನೋಡ್ತೀನಿ, ನಾನು ಆದಮೇಲೆ I P S, I A S ಅಂತ ಪ್ರೀ ಅಗಂಪ್ಷನ್ ಇರ್ತದೆ, ಇದೇ ಆಗಬೇಕು ನಾನು, ಅದಲ್ಲ.
ಹ್ಞೂ ಹ್ಞೂ
ಯು ಪಿ ಎಸ್ ಸಿಯಲ್ಲಿ ಹಲವಾರು ಒಂದು ಇದಿದೆ, ಹುದ್ದೆ ಇದೆ. ಆ ಹುದ್ದೆಯಲ್ಲಿ ಯಾವ್ದು ಬೇಕಾದರೂ ಸಿಗ್ಬೋದು, ಎಲ್ಲವೂ ಸರ್ವೀಸು. ಆ ಸರ್ವೀಸು ಮಾಡಬೇಕಾದ್ರೆ ನನ್ನ ಒಂದು ಎಕ್ವಿಪ್ ಆಗಿರಬೇಕು ನಾನು, ಯಾವ ಥರ ಇನ್ಫಾರ್ಮೇಷನ್ ಗ್ಯಾದರಿಂಗಲ್ಲಿ ಮತ್ತು ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡುವಲ್ಲಿ ನಾನು ಒಂದು ಕೀ ಪಿಲ್ಲರ್ ರೋಲ್ ಆಗಿರಬೇಕು. ಅದನ್ನು ತಯಾರು ಮಾಡಲಿಕ್ಕೆ ಈ ಪ್ರಿಪ್ರೇಷನ್ ಇರೋದು. ಆ ಪ್ರಿಪ್ರೇಷನ್ನಿಗೆ ನೀವು ನಿಮ್ಮ ಆತ್ಮ ಅಥವಾ ಪ್ರಾಣ ಅಥವಾ ಬ್ರೈನನ್ನು ನೀವು ಕೊಡಬೇಕು ಹೊರತು ಅಗಂಪ್ಷನ್ ಆಗಿ ಇರಬಾರ್ದು.
ಹ್ಞೂ ಹ್ಞೂ
ಮೂರನೇದು ಕಂಪ್ಯಾರಿಸನ್ ವಿದಿನ್ ಇರಬೇಕು. ಈಗ ನಾನು ಇವತ್ತು ಒಂದು ನೂರು ಕ್ವಶನ್ ಸಾಲ್ವ್ ಮಾಡ್ತೀನಿ. ಈ ನೂರು ಕ್ವಶನ್ ಇವತ್ತು ನಾನು ಸಾಲ್ವ್ ಮಾಡಿದ್ರೆ ನನಗೆ ಮೂರೇ ಕ್ವಶನ್ ಕರೆಕ್ಟ್ ಆಗೋದು. ನನಗೆ ಚೆನ್ನಾಗಿ ಗೊತ್ತಿದೆ ಮೂರು ಕ್ವಶನ್ ಕರೆ ಕಮ್ಮಿ. ಇನ್ನು ನಾನು ಒಂದು ತಿಂಗಳು ಬಿಟ್ಟು ಮಾಡ್ತೀನಿ. ಈ ಒಂದು ತಿಂಗಳು ಬಿಟ್ಟು ಮಾಡಿದಾಗ ನನಗೆ ಒಂದು ಇಪ್ಪತ್ತು ಕ್ವಶನ್ ಕರೆಕ್ಟ್ ಆಗ್ಬೋದು.
ಹ್ಞೂ ಹ್ಞೂ
ಹಾಗೆ ನಾನು ಕಂಪ್ಯಾರಿಸನ್ ಮಾಡಬೇಕು.
ಹ್ಞೂ
ನಾವು ಏನು ಮಾಡ್ತಾರೆ student, comparison to another source, ಅಂದರೆ ಇನ್ನೊಬ್ಬ ವ್ಯಕ್ತಿಯೊಡನೆ ಕಂಪ್ಯಾರಿಸನ್ ಮಾಡ್ತಾರೆ. ಒಬ್ಬ ಆಲ್ರೆಡಿ ಟಾಪರ್ ಆಗಿರ್ತಾರೆ, one side does not fit. ಅವರ ಬ್ರೈನ್, ಅವರ ಎನ್ವಿರಾನ್ಮೆಂಟ್, ಇವರ ಬ್ರೈನ್ ಇವರ ಎನ್ವಿರಾನ್ಮೆಂಟಿಗೆ ಫಿಟ್ ಆಗಿರೋದಿಲ್ಲ. ಸೊ ಇದನ್ನು ಕಂಪ್ಯಾರಿಸನ್ ಮಾಡಬಾರ್ದು. ಹೀಗಿದೆ.
ಸೊ ರೈಟ್ ಮೈಂಡ್ಸೆಟ್ಟಿಂದ ಹೋದರೆ ಮಾತ್ರ ನೀವು ಕ್ಲಿಯರ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಈ ಒಂದು ಮಾರಲ್ ಆಫ್ the story. ಇನ್ನು ಮೂರನೇ ವಿಚಾರ ನಾನು ಕೇಳಬೇಕು ಅಂದ್ಕೊಂಡಿರೋದು, ಈಗ ಮೇನ್ಸ್ ಮತ್ತು ಪ್ರಿಲಿಮ್ಸ್ ಇವೆರಡೂ ಎಕ್ಸಾಮಿನೇಷನ್ಗಳು ತುಂಬ ಇಂಪಾರ್ಟೆಂಟ್.
ಹೌದು
ಸೊ ಇದನ್ನು ಇದನ್ನು ಎರಡನ್ನೂ ನೀವು ಚೆನ್ನಾಗಿ ಕ್ಲಿಯರ್ ಮಾಡಿದ್ರಷ್ಟೇ ನಿಮಗೆ ಇಂಟರ್ವ್ಯೂನಲ್ಲಿ ಅವಕಾಶ ಸಿಗುತ್ತೆ. ಈ ಎರಡನ್ನೂ ಕ್ಲಿಯರ್ ಮಾಡಬೇಕು ಅಂತಂದರೆ ಯಾವ ರೀತಿ ಅಪ್ರೋಚ್ ನಮಗಿರಬೇಕು, ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು?
ಸರ್, ಈಗ prelims it is the first stage. ಈಗ ಈ ಪ್ರಿಲಿಮ್ಸ್ ಅನ್ನೋದು ಏನು, ಯಾಕೆ ಭಯ ಪಡ್ತಾರೆ ಅಂತಂದರೆ, ನಿಮಗೆ ಟೂ ಅವರ್ಸ್ ಇರ್ತದೆ. ಆ ಟೂ ಅವರಲ್ಲಿ ಹಂಡ್ರೆಡ್ ಕ್ವಶನ್ ಸಾಲ್ವ್ ಮಾಡಬೇಕಾಗಿರ್ತದೆ. Paper one and paper two, ಮಧ್ಯಾಹ್ನ ಪೇಪರ್ ಟೂ ಇರುತ್ತೆ. ಈಗ ಇಲ್ಲಿ ಪ್ರಾಬ್ಲಮ್ ಏನು, ಜನ ನೋಡಿದಾಗ ಪ್ರಿಲಿಮ್ಸ್ ಪೇಪರಿಗೆ ಡೈನಮಿಕ್ ಕಾನ್ಸೆಪ್ಟ್ ಅಂತ ಏನು ಹೇಳಿದೆಲ್ಲ ಅದು ಇಲ್ಲಿ ಅಪ್ಲೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಈಗ ಜೂನ್ ಫೈವ್ ಈಗ ಎನ್ವಿರಾನ್ಮೆಂಟಲ್ ಡೇ, ಅಥವಾ ಈಗ ಒಂದು ಸ್ಟೇಟ್ಮೆಂಟ್, ಇನ್ನೊಂದು June twenty one is the International Yoga Day.
ಯಾವುದು ಕರೆಕ್ಟು?
ಎರಡು ಎರಡು correct.
ಎರಡು correct. Both one and two is the answer.
ಹೌದು.
ಈಗ ಇದನ್ನು ಮ್ಯಾನಿಪುಲೇಟ್ ಮಾಡ್ತೀನಿ.
ಹ್ಞೂ
August eight is the environmental day.
ಹ್ಞೂ
ಯಾವುದು correct? Only two is the correct.
ಹ್ಞೂ ಹೌದು.
ಒಂದು ತಪ್ಪು. ಈ ಈಗ ಇದು ಫ್ಯಾಕ್ಟ್ ಅಲ್ವಾ? ಆಗಸ್ಟ್ ಏಯ್ಟ್ ಅಥವಾ ಜೂನ್ ಟ್ವೆಂಟಿ ಒನ್ ಏನಿದೆ ಫ್ಯಾಕ್ಟ್. ಇದನ್ನು ನೀವು ಅವೇರ್ ಇಟ್ಕೊಳ್ಬೋದು. ಅವೇರ್ ಇಟ್ಕೊಳ್ಳೋಗೇನೆ ನೀವು ಕಂಪ್ಯಾರಿಸನ್ ಮಾಡಿ ಇದು ಸರಿನಾ ತಪ್ಪ ಅನ್ನೋದು ವಿಶ್ಲೇಷಣೆ ಮಾಡಬೇಕು. ಈಗ ಈ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಮಾಡೋದು ಒಬ್ಬ ಅಧಿಕಾರಿ ಆದಮೇಲೆ ಒಬ್ಬರು ಬಂದು ಸಮಸ್ಯೆ ಹೇಳಿದಾಗ ಆ ಸಮಸ್ಯೆ ಅವರು ಹೇಳ್ತಾ ಇರೋದು ಕರೆಕ್ಟಾ ಅಥವಾ ತಪ್ಪಾ, ಇಲ್ಲ ಅವ್ರಿಗೆ ನಿಜವಾಗಿಯೂ ಅನ್ಯಾಯ ಆಗಿದೆಯಾ, ಅನ್ಯಾಯ ಆಗಿದ್ದರೆ ನಾನೇನು ಮಾಡಬೇಕು, ಇದನ್ನು ಆ ವಿವೇಚನೆಗೊಳಿಸಲಿಕ್ಕೆ ಈ ಪ್ರಿಲಿಮ್ಸಿನ ಎಲಿಮಿನೇಷನ್ ಟೆಕ್ನಿಕ್ ಇರೋದು.
ಹ್ಞೂ
ಈಗ ಜನರಲ್ ಸ್ಟಡೀಸ್ ಅಂತಾರೆ ಇದನ್ನು, ಜನರಲ್ ನಾಲೆಜ್ ಅನ್ನೋದಿಲ್ಲ.
ಹ್ಞೂ
ಆಗಸ್ಟ್ ಏಯ್ಟ್ ಅಥವಾ ಏನು June twenty one June five ಏನಿದೆ ಅದು ಸ್ಟ್ಯಾಟಿಕ್ ನಾಲೆಜ್. ಇದನ್ನು ಅಪ್ಲಿಕೇಶನ್ ಮಾಡೋದಿದೆಯಲ್ಲ ಅದು ಡೈನಮಿಕ್ಕು. ಸೊ ಈ ನಿಟ್ಟಿನಲ್ಲಿ ಪ್ರಿಲಿಮ್ಸು ಒಂದು ಇನ್ಫಾರ್ಮೇಷನ್. ಮತ್ತು ಈಗ ಪ್ರಿಲಿಮ್ಸಲ್ಲಿ ಯಾಕೆ ಭಯ ಪಡ್ತಾರೆ ಅಂತಂದರೆ, ಭಯ ಪಡಬಾರ್ದು ಯಾಕೆ ಅಂತ ಹೇಳ್ತೀನಿ. ಒಂದು ಎ ಫೋರ್ ಶೀಟ್ ಪೇಪರ್, ಪ್ರಿಲಿಮ್ಸಿನ ಐದು ಕ್ವಶನ್ ಇದೆ. ಈ ಐದು ಕ್ವಶನ್ನಲ್ಲಿ ಪ್ರಿಲಿಮ್ಸಿನಲ್ಲಿ ಏನಿದೆ ಅದರ ಒಳಗೆ ನಲ್ವತ್ತು ಪರ್ಸೆಂಟ್ ಇಂಗ್ಲೀಷ್ ಇದೆ, ಅರವತ್ತು ಪರ್ಸೆಂಟ್ ಇನ್ಫಾರ್ಮೇಷನ್ ಇದೆ. ಈಗ ಅರವತ್ತು ಪರ್ಸೆಂಟ್ ಇನ್ಫಾರ್ಮೇಷನ್ನ ನೀವು ಕನ್ವರ್ಟ್ ಮಾಡಿ ತಪ್ಪ ಸರಿನಾ ಅಂತ ವಿಶ್ಲೇಷಣೆ ಮಾಡೋಗೆ ಪ್ರಿಲಿಮ್ಸು. ಕೆಲವ್ರಿಗೆ ಇಂಗ್ಲೀಷು ಬರೋದಿಲ್ಲ, ಅದಕ್ಕೆ ಕಷ್ಟ ಅಂತ ಹೇಳ್ತಾರೆ. ಅಲ್ಲಿ ಇರೋದು ಪ್ಲೇನ್ ಇಂಗ್ಲೀಷ್, ಆಕ್ವರ್ಡ್ ಇಂಗ್ಲೀಷ್ ಇರೋದಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರೋದಿಲ್ಲ ಅಂತ ಹೇಳ್ತಾರೆ. ಈ ಜನರಲ್ ಸ್ಟಡೀಸಿನ ಒಂದು ಮಹತ್ವವಾದ ಘಟ್ಟ ಏನಿದೆ ಅಂದರೆ, ನಿಮಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದರೂ ಕೂಡ ಆ ಸ್ಟೇಟ್ಮೆಂಟಿನ ಎಲಿಮಿನೇಷನ್ ಟೆಕ್ನಿಕ್ಕಿಂದ ನೀವು ಸಾಲ್ವ್ ಮಾಡ್ಬೋದು. ಅಥವಾ ನಿಮಗೆ ಎಲಿಮಿನೇಷನ್ ಟೆಕ್ನಿಕ್ ಗೊತ್ತಿದ್ದರೆ ನಿಮಗೆ ಸ್ಟ್ಯಾಟಿಕ್ ನಾಲೆಜ್ ಆಲ್ರೆಡಿ ಇತ್ತು ಅಂದರೆ ಅದರಲ್ಲೂ ಕೂಡ ಸಾಲ್ವ್ ಮಾಡ್ಬೋದು. ಸೊ ಅಲ್ಟಿಮೇಟ್ಲಿ ನಿಮಗೆ ಬೇಕಾಗಿರೋದು ಪ್ರಿಲಿಮ್ಸ್ ಸಾಲ್ವ್ ಮಾಡೋದು. ಸೊ ಅದರ ಭಯ ಬೇಡ. ನಂಬರ್ ಟು, ಈಗ ಮೇನ್ಸ್.
ಹ್ಞೂ
ಮೇನ್ಸಲ್ಲಿ general studies one two three four op optional one and two ಆ ಥರ ಇದೆ.
ಹ್ಞೂ
So general studies one history, geography, society.
ಹ್ಞೂ
ಅದರಲ್ಲಿ ಹಿಸ್ಟ್ರಿ ಮತ್ತು ಜಿಯೋಗ್ರಫಿ ಅನ್ನೋದು ಸ್ಟ್ಯಾಟಿಕ್ಕು. ಅದರಲ್ಲಿ ಫಿಕ್ಸ್ಡ್ ಟೆಂಪ್ಲೇಟ್ ಆಗಿ ಮೇನ್ಸಲ್ಲಿ ಕೇಳ್ತಾರೆ. ಎಕ್ಸಾಂಪಲ್ ಈಗ Governor General Regulating Act, social reformer, personalities, eighteen fifty seven to nineteen forty seven ಆ ಥರದ್ದು ಕ್ರೊನಾಲಜಿ ಇದೆ, ಅದನ್ನು ನೀವು ನೋಡ್ಬೋದು. ಇನ್ನು ಹೇಗೆ ಸಾಲ್ವ್ ಮಾಡೋಕ್ಕಾಗುತ್ತೆ ಯಾವುದೇ ಒಂದು ಜ ಜನರಲ್ ಸ್ಟಡೀಸ್ನ ಅಂದರೆ, ಪ್ರಿಪ್ರೇಷನ್ ನೀವು ಯಾವ ಥರ ಮಾಡಬೇಕು ಅಂದರೆ, ಈಗ ವಾಟರ್ ಮ್ಯಾನೇಜ್ಮೆಂಟ್ ಅಂತ ಇರ್ತದೆ. ಈ ವಾಟರ್ ಮ್ಯಾನೇಜ್ಮೆಂಟಿಗೂ ಪೊಲ್ಯೂಷನ್ಗೂ ಕ್ಲಬ್ ಮಾಡಬೇಕು, ಆ ಥರನೇ ಕ್ವಶನ್ ಕೊಡೋದು. ಇದಕ್ಕೆ ನಿಮಗೆ ವಾಟರ್ ಮ್ಯಾನೇಜ್ಮೆಂಟ್ ಅಂದ ತಕ್ಷಣ ನಿಮ್ಮಲ್ಲಿ ಒಂದಷ್ಟು ವಿಚಾರ ತಲೆಯಲ್ಲಿರಬೇಕು.
ಹ್ಞೂ
ನೀವು ಎಕ್ಸಾಮಿನೇಷನ್ ಬರೆಯುವಾಗ ಒಂದು ಭಯ ಪಡ್ತೀರಿ. ಆ ಭಯ ಯಾಕೆ ಆಗುತ್ತೆ? ಒಂದು ಇನ್ಫಾರ್ಮೇಷನ್ ಇಲ್ಲ ಅಂದರೆ ಆಗುತ್ತೆ, ಇಲ್ಲ ನನ್ನ ಹತ್ರ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ಆಗುತ್ತೆ. ನೀವು ಆ ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡಿಕೊಂಡು ಪ್ರತಿದಿನ ಆ ವಾಟ್ರ್ ಮ್ಯಾನೇಜ್ಮೆಂಟ್ ಅಂದರೆ ನಿಮಗೆ ಹತ್ತು ವಿಚಾರಗಳು ತಲೆಯಲ್ಲಿರಬೇಕು. ಎಲ್ಲಿ ವಾಟರ್ ಸ್ಕ್ಯಾರ್ಸಿಟಿಗೆ ಏಯ್ಟೀನ್ ಪರ್ಸೆಂಟ್ ಆಫ್ the ಪಾಪ್ಯುಲೇಷನ್ಗೆ four percent of the water ಮಾತ್ರ ಇದೆ, ಟ್ವೆಂಟಿ ಫಿಫ್ಟಿಯಲ್ಲಿ ಅದರ ಸ್ಕ್ಯಾರ್ಸಿಟಿ ತುಂಬ ಇದೆ. ಸೊ ಈ ಡಾಟಾ ನಿಮಗೆ ಎಲ್ಲಿ ಸಿಗುತ್ತೆ? By mental brain storming. ಇದನ್ನು ನೀವು ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಈಗೂ ಬರ್ತಾ ಇರೋದಿಲ್ಲ, ಎಷ್ಟೋ ಜನಕ್ಕೆ ವಿದ್ಯಾರ್ಥಿಗಳಿಗೆ ಈಗೂ ಬರ್ತಾ ಇರಲ್ಲ. This is what actually needed for mains.
Okay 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 ಇನ್ನು ಇದರಲ್ಲಿ ಇನ್ನೊಂದು ನನಗೆ ಇವರೊಂದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಬಗ್ಗೆ ಕೇಳಬೇಕು ಅಂದ್ಕೊಂಡೆ. ಅದು ಎಮ್ ಎ ಡಬ್ಲ್ಯೂ ಅಂತ, ಅಂದರೆ ಮೆಂಟಲ್ ಆನ್ಸರ್ ರೈಟಿಂಗ್ ಅಂತ. ನನಗೆ ಅದ್ರ ಬಗ್ಗೆ I am very curious about that. ಏನು ಆ್ಯಕ್ಚುಲಿ ಇದು ಮಧುನಂದನ್ ಅವರೇ?
ಸರ್, ಈಗ ನಮ್ಮ ಕ್ರೊನಾಲಜಿಕಲಿ ಕನ್ವೆನ್ಷನಲ್ ಇದರಲ್ಲಿ ಆನ್ಸರ್ ರೈಟಿಂಗ್ ಅಂತಂದರೆ ಜಸ್ಟ್ ಪೇಪರ್ ಮತ್ತು ಪೆನ್ನಿನಲ್ಲಿ ನಮಗೇನು ಗೊತ್ತೋ ಅದನ್ನು ಬರೆಯೋದು.
ಕರೆಕ್ಟ್.
ಮೆಂಟಲ್ ಆನ್ಸರ್ ರೈಟಿಂಗ್ ಅಂದರೆ ಈಗ ನಾನೊಂದು ವಿಚಾರ ಇಟ್ಕೊಂಡಿರ್ತೀನಿ, ಹಂಗರ್ ಇಂಡೆಕ್ಸ್ ರಿಪೋರ್ಟ್ ಬಂದಿದೆ ಇವತ್ತು.
Hunger index.
Hunger index report ಒಂದು ಆ, ಆ ರಿಪೋರ್ಟಲ್ಲಿ ನಮ್ಮದೊಂದು ರ್ಯಾಂಕ್ ಬಂದಿದೆ, something rank one ninety six rank out of ಎಷ್ಟೋ ಬಂದಿದೆ, ಫಿಫ್ಟಿ ಟೂ ಏನೋ ಬಂದಿದೆ. ಈಗ ಇದನ್ನು ಎಲ್ಲಿ ಯೂಸ್ ಮಾಡ್ತೀನಿ? ಜಿ ಎಸ್ ಟೂವಿನ ಹಂಗರ್ ಟಾಪಿಕಲ್ಲಿ ಯೂಸ್ ಮಾಡ್ತೀನಿ. ಈ ಟಾಪಿಕನ್ನು ಯೂಸ್ ಮಾಡಿದಾಗ ನಾನು ಇದಕ್ಕೆ ಒಂದಕ್ಕೆ ಯೂಸ್ ಮಾಡ್ತೀನ, ಪಾವರ್ಟಿಯಲ್ಲಿ ಯೂಸ್ ಮಾಡ್ತೀನಿ, ಇನ್ಕ್ಲೂಸಿವ್ ಡೆವಲಪ್ಮೆಂಟಲ್ಲಿ ಯೂಸ್ ಮಾಡ್ತೀನಿ, scarcity of the Jan gender ಇನ್ಇಕ್ವಾಲಿಟಿಯಲ್ಲಿ use ಮಾಡ್ತೀನಿ, ಅಥವಾ ಸಸ್ಟೈನಬಿಲಿಟಿ ಅಲ್ಲಿ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಎಲ್ಲಿ ಯೂಸ್ ಮಾಡ್ತೀನಿ ಅನ್ನೋದಿದೆಲ್ಲ ಅದು ಬ್ರೈನ್ ಸ್ಟ್ರೋಮಿಂಗ್. ಅಂದರೆ ನನ್ನ ವಾದ ಏನಂದರೆ, ಈಗ ಜಿ ಎಸ್ ತ್ರೀಯಲ್ಲಿ ಫಾರ್ಟಿ ಸೆವೆನ್ ಟಾಪಿಕ್ ಇದ್ದರೆ ಅದರಲ್ಲಿ ತರ್ಟೀನ್ ಟಾಪಿಕ್ ಎನ್ವಿರಾನ್ಮೆಂಟಿಗೆ. ಈ ತರ್ಟೀನ್ ಟಾಪಿಕ್ ಯಾವ್ಯಾವುದು? ಎನ್ವಿರಾನ್ಮೆಂಟಲ್ ಫಾರೆಸ್ಟು ಕನ್ಸರ್ವೇಷನ್ನು, ಅಥವಾ ನಿಮಗೆ mining, climatology and water management, ಕ ಆ ಥರದ್ದೆಲ್ಲ ಇದೆ. ಈಗ ನಿಮಗೆ ಫಾರೆಸ್ಟ್ ಕನ್ಸರ್ವೇಷನಲ್ಲಿ ನಿಮಗೆ ಗೊತ್ತಾದಾಗ ಆ ಫಾರೆಸ್ಟ್ ಕನ್ಸರ್ವೇಷನ್ ಅಂದ ತಕ್ಷಣ ನಿಮ್ಮ ಹತ್ರ ಒಂದಷ್ಟು ಇನ್ಫಾರ್ಮೇಷನ್ ಬರಬೇಕು. ಇದು ಯಾವಾಗ ಸಾಧ್ಯ ಅಂದರೆ ಬ್ರೈನ್ ಸ್ಟ್ರೋಮಿಂಗಿಂದ ಸಾಧ್ಯ.
ಓಕೆ
ಈ ಒಂದು ಹತ್ತು ಇನ್ಫಾರ್ಮೇಷನ್ ನಿಮಗೆ ರೆಡಿ ನಿಮ್ಮ ಬ್ರೈನಲ್ಲಿ ಇರ್ತದೆ. ಆಗ ನಿಮ್ಮ ಪೆನ್ ಮತ್ತು ಬ್ರೈನ್ ಅಟ್ ಎ ಟೈಮ್ ಎಕ್ಸಾಮಿನೇಷನಲ್ಲಿ ಕೆಲಸ ಮಾಡುತ್ತೆ.
ಓಕೆ
ಯಾಕೆಂದರೆ ಎಕ್ಸಾಮಿನೇಷನ್ ಬಂದಾಗ ಒಂದ ನೀವು ಇನ್ಫಾರ್ಮೇಷನ್ ಇದ್ದರೆ ಬ್ರೈನ್ ಓಡ್ತದೆ, ಇಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಬರಿಬೋದು.
ಬಟ್ ಮೆ ಇದು ಎಮ್ ಎ ಡಬ್ಲ್ಯೂ ಅಂದರೆ ಏನು ಅರ್ಥ ಆ್ಯಕ್ಚುಲಿ?
ಮೆಂಟಲ್ ಆನ್ಸರ್ ರೈಟಿಂಗ್, ಯಾವುದೇ ಒಂದು ಇನ್ಫಾರ್ಮೇಷನನ್ನು ತಗೊಂಡು ಆ ಇನ್ಫಾರ್ಮೇಷನನ್ನು ಕ್ಲಬ್ ಮಾಡಿ ಒಂದು ಇನ್ಫಾರ್ಮೇಷನ್ ಆಗಿ ಕನ್ವರ್ಟ್ ಮಾಡಿ ಬರೀಬೇಕು. ಅದನ್ನು ನೀವು ಬ್ರೈನ್ ಸ್ಟ್ರೋಮಿಂಗ್ ಮಾಡಬೇಕು. ಪ್ರತಿದಿನ ಒಂದು ವಿಷಯವನ್ನು ತಗೋಬೇಕು, ಆ ವಿಷಯದ ಬಗ್ಗೆ ನನಗೇನು ಗೊತ್ತು ಅಂತ ನೀವು ಕ್ರಾಸ್ ಚೆಕ್ ಮಾಡಬೇಕು. ಗೊತ್ತಿಲ್ಲ ಅಂದರೆ ಏನಿದೆ ಅಂತ ತಿಳ್ಕೊಬೇಕು. ಅದನ್ನು ನೀವು ಮತ್ತೆ ವೆರಿಫೈ ಮಾಡಿ ಇನ್ಪುಟ್ ಬ್ರೈನ್ಗೆ ಹಾಕೋಬೇಕು. ಯಾವಾಗ ಈಗ ಕಂಟಿನ್ಯೂಸ್ ಪ್ರೋಸೆಸ್ ಆಗುತ್ತೆ, ಯಾವುದೇ ಕ್ವಶನ್ ನಿಮ್ಮ ಮೇನ್ಸಲ್ಲಿ ಬರಲಿ, you are ready to answer for that.
ಹ್ಞೂ ಹ್ಞೂ ಹ್ಞೂ
ಯಾಕೆ ಮೇನ್ಸಲ್ಲಿ ಏನು ಬೇಕು? Introduction, recommendation, body, conclusion, Flagship initiative, challenges, solution, schemes ಅಥವಾ ಡಯಾಗ್ರಾಮೆಟಿಕಲ್ ರೆಪ್ರೆಸೆಂಟೇಷನ್, ಡಾಟಾ, ಫ್ಯಾಕ್ಟ್ಸ್. ಈಗ ಇಷ್ಟು ಇದ್ದರೆ ನಿಮ್ಮ ಆನ್ಸರ್ ರೆಡಿ ಆಯಿತು. ಸೊ ನಿಮಗೆ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಅಟ್ ಎ ಟೈಮ್ ನಿಮ್ಮ ಬ್ರೈನ್ಗೆ ಫೀಡ್ ಆದಾಗ ನೀವು you are capable enough to convert the one topic to another topic, and plus ಆ ಇನ್ಫಾರ್ಮೇಷನನ್ನು ಇನ್ನೂ ಸಾಲಿಡಾಗಿ ಅಪ್ರೋಚ್ ಮಾಡ್ಬೋದು.
Okay, very nice. ಇದು ನಿಮ್ಮ ನೀವು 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 ಅಳವಡಿಸ್ಕೊಂಡಿರುವಂಥ ಮೆಥಡ್ ಇದು.
ನಮ್ಮ method.
Okay, very nice. ಈ ಆಪ್ಷನಲ್ ಸೆಲೆಕ್ಷನ್ನು ಯಾವುದ್ರ ಮೇಲೆ ಏನು ಡಿಸೈಡ್ ಮಾಡಬೇಕು ಅನ್ನೋದು ಪ್ರಶ್ನೆ. ಒಂದು ನಮ್ಮ ಬ್ಯಾಕ್ಗ್ರೌಂಡ್, ಅಂದರೆ ನಾನು ಬಿ ಇ ಓದಿದ್ದೀನಿ, ನಾನು ಬಿ ಎ ಓದಿದ್ದೀನಿ, ನಾನು ಬಿ ಕಾಮ್ ಓದಿದ್ದೀನಿ ಅನ್ನೋದ್ರ ಮೇಲೆ ಸೆಲೆಕ್ಟ್ ಮಾಡಬೇಕಾ, ಅಥವಾ ಯಾವ್ದು ಜಾಸ್ತಿ ಸ್ಕೋರಿಂಗ್ ಇದೆ, ಸ್ಕೋರ್ ಮಾಡಿಕೊಡುತ್ತೆ, ಯಾವ್ದು ಈಸಿ ಇದೆ, ಯಾವುದು ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಡುತ್ತೆ, ಇವೆರಡನ್ನೂ ಈ ಇವೆರಡರಲ್ಲಿ ಯಾವುದನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಆಪ್ಷನಲ್ ಸೆಲೆಕ್ಷನ್ ಮಾಡಬೇಕು?
ಸರ್, ಆ್ಯಕ್ಚುಲಿ ಇವೆರಡನ್ನೂ ಸೆಲೆಕ್ಟ್ ಮಾಡಬಾರ್ದು, because ನಮ್ಮ ಇಂಟ್ರೆಸ್ಟ್ ಮ್ಯಾಟರ್ಸ್ not. ಯಾವಾಗ ಇಂಟ್ರೆಸ್ಟ್ ಮ್ಯಾಟರ್ ಆಗುತ್ತೆ, ನಾವು ಎಷ್ಟೇ ಸಿಲೆಬಸ್ ಇದ್ದರೂ ಕೋಪಪ್ ಮಾಡ್ತೀವಿ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಆ ನಾಲೆಜಿನ ಹಂಗರ್ ಇರ್ತದೆ ಅದ್ರಾಗೆ. So number one. Number two, minimum content ಎಲ್ಲಿ ಸಿಗ್ತದೆ ಅಂದರೆ ಸಿಲೆಬಸ್ಸು, ಅದನ್ನು ಬೇಗ ಮಾಡಿದ್ರೆ ಸಿಲೆಬಸ್ ಕವರ್ ಆಗುತ್ತೆ, ಸೊ that ಅವ್ರ ಟೈಮ್ ಉಳೀತದೆ.
ಹ್ಞೂ ಹ್ಞೂ
ಈಗ ಅವರು ಬರೀ ಆಪ್ಷನಲ್ ಮಾತ್ರ ಮಾಡಲಿಕ್ಕಿರೋದಿಲ್ಲ, ಜನರಲ್ ಸ್ಟಡೀಸ್ ಇರ್ತದೆ, ಎಸ್ಸೆ ಇರ್ತದೆ, ಎಥಿಕ್ಸ್ ಇರ್ತದೆ. ಸೊ ಅವ್ರಿಗೆ ಸಿಲೆಬಸ್ ಯಾವುದು ಕಮ್ಮಿ ಇದೆ ಆ್ಯಂಡ್ ನನ್ನ ಇಂಟ್ರೆಸ್ಟ್ ಯಾವುದು ಚೆನ್ನಾಗಿದೆ, ಇದು ಮ್ಯಾಟರ್. ಇವಾಗ ಎಷ್ಟೋ ನಮ್ಮ ಇಂಡಿಯನ್ ಮೈಂಡ್ಸೆಟ್ ಅಥವಾ ನಮ್ಮ ಕ ಎಜುಕೇಷನ್ ಮೈಂಡ್ಸೆಟ್ಟಲ್ಲಿ ಈಗ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ ಅಂದ ಮಾತ್ರಕ್ಕೆ ಇಂಜಿನಿಯರಿಂಗ್ ಆಪ್ಷನಲ್ ತೊಗೋಬೇಕು ಅನ್ನೋದು ಅವ್ರಿಗೆ ಬೇಡವಾಗಿರ್ತದೆ. Because he saw ಯಾವುದೇ ಒಂದು ನ್ಯೂ ವಿಚಾರ, ಹೊಸ ವಿಚಾರವನ್ನು ತಿಳ್ಕೊಳ್ಳೋದ್ರಲ್ಲಿ ನಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗಾಗಿ ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡುವಾಗ ನಿಮ್ಮ ರುಚಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಬೇಕು. ಸಿಲೆಬಸ್ ಯಾವುದು ಕಮ್ಮಿ ಇದೆ ಅದನ್ನು ಈ ಒಂದು ನಿಮ್ಮ ಡ್ಯೂರೇಷನ್ ತ್ರೀ ಮಂತ್ ಡ್ಯೂರೇಷನ್ ಇದ್ದರೆ ಅದರಲ್ಲಿ ಕವರ್ ಆಗುತ್ತಾ, ಅದು ಒಂದು. ಮತ್ತು ರಿಸೋರ್ಸು, ಈ ರಿಸೋರ್ಸ್ ನಿಮಗೆ ಯಾವ ಕಡೆ ಎಲ್ಲಿ ಸಿಗ್ತಾ ಇದೆ, ಯಾವುದಾದ್ರೂ ರಿಸೋರ್ಸ್ ಇರ್ಬೋದು, ಅದು ಟಾಪರ್ ಕಾಪಿ ಆಗಿರ್ಬೋದು, ಇಲ್ಲ ಆನ್ಲೈನ್ ಪ್ಲ್ಯಾಟ್ಫಾರಮ್ ಇರ್ಬೋದು, ಇಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಷನಿನ ನೋಟ್ಸ್ ಆಗಿರ್ಬೋದು, ಯಾವುದೇ ರಿಸೋರ್ಸನ್ನು ನೀವು ಕನ್ವರ್ಟ್ ಮಾಡಲಿಕ್ಕೆ ಆಗ್ತಾ ಇದೆಯಾ, ಇದನ್ನು ನೋಡಿ ಮಾಡಬೇಕು.
Very nice. Okay, ಈಗ ಮಧುನಂದನ್ ಅವರೇ, ಈಗ ನಾವು ನಾವೇನು I A S ಮಾಡಬೇಕಾದ್ರೆ ಕಲಿತೀವಿ, ಆ್ಯಕ್ಚುಲಿ ಅದ್ರ ಉದ್ದೇಶ ಏನಂದರೆ ನಿಮಗೆ ಮುಂದೆ ರಿಯಲ್ ಲೈಫಲ್ಲಿ ಬರುವಂಥ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುವಂಥ ಕೆಪಾಸಿಟಿ ನಿಮ್ಗೆ ಇರಬೇಕು ಅನ್ನೋದು ಪ್ರಶ್ನೆ ಅಲ್ವಾ?
ಖಂಡಿತ ಖಂಡಿತ.
ನೀವು ಹೋಗಿ ಅದನ್ನು ಹಿಸ್ಟ್ರಿ ನಾವು ಹೇಳೋವಂಥದ್ದು ಏನಿರಲ್ಲ ನೆಕ್ಸ್ಟು I A S ಆದಮೇಲೆ, ಅಥವಾ ನೀವು ಯಾವುದೋ ಒಂದು ಸಿಚುವೇಶನ್ ಯಾವುದೋ ಒಂದು ನೀವು ಓದಿರ್ತೀರಾ ಫ ಕ್ರೈಸಿಸ್ ಮ್ಯಾನೇಜ್ಮೆಂಟ್, ಅದನ್ನು ಪಾಠ ಮಾಡೋದಿರಲ್ಲ, ನೀವು ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗತ್ತೆ. ಅಂದರೆ ರಿಯಲ್ ಲೈಫಲ್ಲಿರುವಂಥ ಸೊಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕಾಗತ್ತೆ. ಮತ್ತು ಆ ಒಂದು ಪ್ರಾಬ್ಲಮ್ಮು ನೀವು ಓದಿರೋದೇ ಬರಬೇಕಾಗಿಲ್ಲ, ನಿಮ್ಮ ಲೈಫ್ ಟೈಮಲ್ಲಿ ನೋಡದೇ ಇರೋದು ಬರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಕೊರೋನಾ ನಮ್ಗೆ ಗೊತ್ತೇ ಇರಲಿಲ್ಲ. ಕೊರೋನಾ ಹೇಗೆ ಹ್ಯಾಂಡಲ್ ಮಾಡಿದರು? ಬಹುಶಃ ಸಿಲೆಬಸ್ಸಲ್ಲೂ ಇರಲಿಕ್ಕಿಲ್ಲ, ಸುನಾಮಿ ಇರಲಿಕ್ಕಿಲ್ಲ, ಸುನಾಮಿ ಬಂತು, ಆಮೇಲೆ ನಾವು ಸಿಲೆಬಸ್ಸಲ್ಲಿ ಆ್ಯಡ್ ಮಾಡಿದ್ವಿ. ಆ ಥರ ಸುನಾಮಿ ಥರನೋ ಕೊರೋನಾ ಥರನೋ ಇನ್ನೊಂದು ಸಮಸ್ಯೆ ಕೂಡ ಬರ್ಬೋದು ಅಲ್ವಾ?
ಹೌದು
ಬಟ್ ಅಟ್ಲೀಸ್ಟ್ ಬಂದಿರುವಂಥ ಸ ಸಮಸ್ಯೆಗಳು, ಈ ನಾವು ಅನುಭವಿಸಿರೋ ಸಮಸ್ಯೆಗಳನ್ನಾದರೂ ಹ್ಯಾಂಡಲ್ ಮಾಡೋಕೆ ಗೊತ್ತಿರ್ಬೇಕು ನಮಗೆ ರಿಯಲ್ ಲೈಫಲ್ಲಿ ಅಲ್ವಾ? ಸೊ ಅದನ್ನು ಹೇಗೆ ಟೆಸ್ಟ್ ಮಾಡ್ತಾರೆ ಒಬ್ಬ ವಿದ್ಯಾರ್ಥಿದು?
ಸರ್, ನಮ್ಮಲ್ಲಿ ಜಿ ಜನರಲ್ ಸ್ಟಡೀಸ್ ಫೋರ್ ಅಂತ ಇದೆ. ಈ ಜನರಲ್ ಸ್ಟಡೀಸ್ ಫೋರಲ್ಲಿ ನಿಮಗೆ ಎಥಿಕ್ಸ್ ಆ್ಯಂಡ್ ಇಂಟಿಗ್ರಿಟಿ, ಆ ಒಂದು ವ್ಯಕ್ತಿ ಅವನ ಎಥಿಕ್ಸನ್ನು ಅದನ್ನು ಅಳೀತಾರೆ. ಇನ್ನೊಂದು ಕೇಸ್ ಸ್ಟಡಿ ಅಂತ ಒಂದು ಪೋರ್ಷನ್ ಇದೆ. ಈಗ ಜನರಲ್ ಸ್ಟಡೀಸ್ ಫೋರಲ್ಲಿ ನಿಮಗೆ ಹನ್ನೆರಡು ಕ್ವಶನ್ ಎಥಿಕ್ಸ್ ಆದರೆ ಕೇಸ್ ಸ್ಟಡಿಯಲ್ಲಿ ಎಂಟು ಕ್ವಶನ್ ಇದೆ. ಈ ಕೇಸ್ ಸ್ಟಡಿ ಕೇಳುವ ಉದ್ದೇಶವೇ ನೀವು ಒಂದು ಆಫೀಸರ್ ಆದಮೇಲೆ ನಿಮ್ಮ ಒಂದು MINDSET ಈ ಒಂದು ಸನ್ನಿವೇಶಕ್ಕೆ ಯಾಕಿದೆ ಅಂತ. ಈಗ ಈ ಎಲ್ಲ ಸಬ್ಜೆಕ್ಟಲ್ಲೂ ನಾವು ಪ್ರಿಪೇರ್ ಆಗ್ಬೋದು. ಜನರಲ್ ಸ್ಟಡೀಸ್ ಫೋರನ್ನು ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ, but it is a beautiful subject.
ಹ್ಞೂ
Case study ನಿಮಗೆ ಎಲ್ಲದಕ್ಕೂ ಒಂದೇ ಆನ್ಸರ್ ಬರೀಲಿಕ್ಕಾಗಲ್ಲ. ಆ ಸನ್ನಿವೇಶದಲ್ಲಿ ನೀವು ನೆಗೆಟಿವನ್ನು ಹೇಳಬೇಕಾಗ್ತದೆ, ಪಾಸಿಟಿವನ್ನು ಹೇಳಬೇಕಾಗ್ತದೆ, ನಿಮ್ಮ ರೋಲ್ ಹೇಳಬೇಕಾಗತ್ತೆ.
ಪಾಸಿಟಿವ್ ಮತ್ತು ನೆಗೆಟಿವ್ ಅಂದ್ರೆ ಏನು ಹೇಳೋದು?
ಅಂದರೆ ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಬ್ಬರು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇರ್ತಾರೆ, ಆ ಲಾಕಪ್ ಡೆತ್ ಆಗಿರ್ತದೆ. ಈ ಟೈಮಲ್ಲಿ ಅವರು ಏನು ಅವರ ನಿರ್ಧಾರ ಏನಾಗಿರ್ತದೆ, ಆ ಈ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಏನು ನಿರ್ಧಾರ ಕೊಡ್ತಾರೆ, ಅಥವಾ ಅದರಲ್ಲಿ ಇನ್ವಾಲ್ವ್ ಯಾವ ಥರ ಆಗ್ತಾರೆ, ಹೈಯರ್ ಆಫೀಸರ್ಸ್ಗೆ ಯಾವ ಥರ ತಿಳಿಸ್ತಾರೆ, ಅಥವಾ ನೆಗೆಟಿವ್ MINDSET ಅವರಲ್ಲಿ ಇದೆಯಾ, ಪಾಸಿಟಿವಲ್ಲಿ ಲೀಡ್ ಮಾಡಬೇಕಾ, ಆ ಸನ್ನಿವೇಶವನ್ನು ಹೇಗೆ ಲೀಡ್ ಮಾಡಬೇಕು, ಬೆಟರ್ ವೇ, ಇದನ್ನು ತಿಳಿಸ್ಕೊಡೋಕ್ಕೆ ಆ ಕೇಸ್ ಸ್ಟಡಿ ಇದೆ.
ಆ್ಯಕ್ಷನ್ ಏನಾಗಿದೆ? ಎಕ್ಸಾಕ್ಟ್ಲಿ. ಹ್ಞೂ
ಸೊ ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ, because ಅವರು ಅಲ್ಲಿ ನಿಂತರೆ ಆ ಎಕ್ಸ್ಪೀರಿಯನ್ಸ್ ಪಡಿಬೋದು.
ಎಕ್ಸಾಕ್ಟ್ಲಿ.
ಇವಾಗ ವಿದೌಟ್ ಆ್ಯನ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಷನ್ ಆಗಿ ಮಾಡಬೇಕು ಅಂದರೆ ಡೈಲಿ ಪ್ರಾಕ್ಟೀಸ್ ಬೇಕು. ಅದಕ್ಕೆ ನಮ್ಮ ಯು ಪಿ ಎಸ್ ಸಿ ಒಳ್ಳೆ ಡಿಸೈನ್ ಮಾಡಿದೆ, ಅದ್ಭುತವಾಗಿ ಜನರಲ್ ಸ್ಟಡೀಸ್ ಫೋರ್ ಅಂತ ಕಾನ್ಸೆಪ್ಟ್ ಕೊಟ್ಟು ಈಗ ಇದನ್ನು ಡಿಸೈನ್ ಮಾಡಿದೆ,
ಹ್ಞೂ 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 ಅದನ್ನು ಕೂಡ ನಿಮ್ಮ ಒಂದು ಸಿಲೆಬಸ್ಸ ಕನ್ವರ್ಟ್ ಮಾಡಿದ್ದಾರೆ.
ಸಿಲೆಬಸ್ ಆಗಿ ಕನ್ವರ್ಟ್ ಮಾಡಿದ್ದಾರೆ.
Very nice. ಸ್ನೇಹಿತರೆ, ನಮ್ಮ ಸ್ಕ್ರೀನ್ ಮೇಲೆ ನಿಮಗೆ ಈ ಒಂದು ಬ್ರೋಷರ್ ಕಾಣಿಸ್ತಾ ಇದೆ. I A S, I P S, I F S officer ಆಗಬೇಕು ಅಂತಂದರೆ ನೀವು I A S ಜ್ಞಾನಿ ಈ ಒಂದು ಇನ್ಸ್ಟಿಟ್ಯೂಟ್ಗೆ ಸೇರ್ಕೊಳ್ಬಹುದು. ಪರ್ಸನಲೈಸ್ ಮೆಂಟರ್ಶಿಪ್ ಇರ್ಬೋದು, expert faculty, comprehensive test series, interactive class room sessions, study material included, interview guidance ಎಲ್ಲವನ್ನು ಸೇರಿಕೊಂಡು ಎಪ್ಪತ್ತೈದು ಸಾವಿರಕ್ಕೆ ಅವರು ಈ ಒಂದು ಕೋರ್ಸ್ನ ಆಫರ್ ಮಾಡ್ತಾ ಇದ್ದಾರೆ. ಮತ್ತು Gaurish Akki Studio ರೆಫರೆನ್ಸ್ ಹೇಳಿದರೆ ಐದು ಸಾವಿರ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಇದು ಬೆಂಗಳೂರಿನ ಮಲ್ಲತ್ತಹಳ್ಳಿಯಲ್ಲಿದೆ. ಮತ್ತು ಬೆಂಗಳೂರಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗೋದು ಊಟದ್ದು ಮತ್ತು ವಸತಿದು. ಅದ್ರ ಬಗ್ಗೆ ನಾವು ಮುಂಚೆ ಮಾತಾಡಿದ್ವಿ. ನೀವು ಅಲ್ಲಿ ಸುತ್ತಮುತ್ತ ಇರುವಂಥ ಯಾವುದೋ ಪಿ ಜಿಗಳಲ್ಲಿ ಸೇರಿಕೊಂಡು ನೀವು ಇರಬಹುದು. ಯಾಕಂದರೆ ಏಳರಿಂದ ಎಂಟು ತಿಂಗಳ ಒಂದು ಕೋರ್ಸ್ ಇದು. ಅದಾದಮೇಲೆ ನೀವು ವಾಪಸ್ ನಿಮ್ಮ ಊರಿಗೆ, ನಿಮ್ಮ ಮನೆಗೆ ಹೋಗಿ ವಾಪಸ್ ನಿಮ್ಮ ಜೀವನವನ್ನು ಶುರು ಮಾಡ್ಬೋದು. ಎಕ್ಸಾಮಿನೇಷನ್ ಇದ್ದಾಗ ಬರ್ಬೋದು, ಅಂದರೆ ನಿಮ್ಮ ಎಕ್ಸಾಮಿನೇಷನ್ ನೀವು ಎಲ್ಲಿ ಬೇಕೋ ಅಲ್ಲಿ ನೀವು ತೊಗೋಬೋದು.
ಹೌದು, ಖಂಡಿತ.
ಸೊ ಇದನ್ನು ನಡೆಸ್ತಿರುವಂಥ ಮಧುನಂದನ್ ರಾವ್ ಅವ್ರ ಜೊತೆಗೆ ನಾನು ಸಾಕಷ್ಟು ವಿಚಾರಗಳನ್ನ ಮಾತಾಡಿದೆ. ಸೊ ಕೊನೆಯದಾಗಿ ನಮ್ಮ ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಖಂಡಿತ ಸರ್. ಇವಾಗ ನೋಡಿ ಸರ್, ಗ್ರಾಮೀಣ ಬದುಕು ಅಂತ ಬಂದಾಗ ಅವರದ್ದೇ ಆದಂಥ ಕಷ್ಟಗಳಿರ್ತದೆ, ಮತ್ತು ಅಚೀವ್ ಮಾಡಬೇಕು ಅನ್ನೋದು ಒಂದು ಡ್ರೀಮ್ ಆಗಿರ್ತದೆ. ಈಗ ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ನೀನು ಕನಸನ್ನು ಕಾಣು, ಅದನ್ನು ನನಸಾಗುವವರೆಗೂ. Jug is filled by drop by drop. ಯಾವುದೇ ಪರಿಶ್ರಮ ಅದಕ್ಕೆ ಮಹತ್ವ ಕೊಡ್ತದೆ, ಒಂದಲ್ಲ ಒಂದು ದಿವಸ ಕೊಡ್ತದೆ. ಪ್ರತಿ ದಿನದ ಒಂದು ಹವಿಸ್ಸಿರಬೇಕು, ಯೋಗ ಯೋಗಗಳಿದ್ರೂ ಹವಿಸ್ಸಿರಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಯು ಪಿ ಎಸ್ ಸಿ ಅಂತ ಬಂದಾಗ ಡೈಲಿ ಪ್ರಿಪ್ರೇಷನ್ ಏನು ಮಾಡ್ತೀನಿ ಅನ್ನೋದೇ ಇದರ ಬೆಂಚ್ ಮಾರ್ಕ್. ಇಲ್ಲಿ ನಾನು ಯಾವ ಸೊಸೈಟಿಯಲ್ಲಿದ್ದೇನೆ, ಯಾವ ಎಜುಕೇಷನ್ ಮಾಡಿದ್ದೇನೆ, ನನಗೆ ಯಾವ ಲ್ಯಾಂಗ್ವೇಜ್ ಬರ್ತದೆ, ನಾನು ಪೂರ್, ಮಿಡಲ್, ಇಂಟ್ರಾಪ್ ಅಥವಾ ರಿಚ್ ಆಗಿರ್ಬೋದು, ಅದು ಬರೋದಿಲ್ಲ.
ಹ್ಞೂ ಹ್ಞೂ
ನೀವು ಇವತ್ತಿನ ದಿನದ ಆನ್ಸರ್ ರೈಟಿಂಗ್ ಹೇಗಿತ್ತು, ನಾಳೆ ದಿನದ ಮೆಂಟಲ್ ಆನ್ಸರ್ ರೈಟಿಂಗ್ ಹೇಗಿದೆ, ಇವತ್ತಿನ ದಿನದ ಪ್ರಿಲಿಮ್ಸ್ ಅಪ್ರೋಚು ಎಷ್ಟು ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿದ್ದೀರಿ, ನಾಳೆ ಏನು ಮಾಡ್ಬೋದು, ಅದನ್ನು ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಆರಾಮ್ಸೆ ಬರ್ಬೋದು. ಈಗ ನಮ್ಮಲ್ಲಿ ಎಪ್ಪತ್ತೈದು ಸಾವಿರ ಇಟ್ಟಿದ್ದೇವೆ. ಅದರಲ್ಲಿ ನಿಮ್ಮ Gaurish Akki ಸ್ಟುಡಿಯೋಗಿಂದ ಬಂದರೆ ಫೈವ್ ತೌಸಂಡನ್ನು ನಾವು ಮನ್ನಾ ಮಾಡ್ತೇವೆ. ಸೊ ಒಂದು ಈ ಪ್ರಕಾರವಾಗಿ ನೋಡೋದಾದರೆ ಯಾವುದೇ ಹಿಂಜರಿಕೆ ಬೇಡ.
ಹ್ಞೂ ಹ್ಞೂ
ನಾನು ಇದಕ್ಕೆ ಇಲ್ಲ, ಸೂಕ್ತ ಇಲ್ಲ, don't limit for yourself.
ಹ್ಞೂ
ಬನ್ನಿ, ಯಾವುದೇ ಪ್ರಾಬ್ಲಮ್ ಇರಲಿ ಅಕಾಡೆಮಿಕಲಿ ನಿಮ್ಮ ಯು ಪಿ ಎಸ್ ಸಿ ಜರ್ನಿಗೆ ಏನೇ ಪ್ರಾಬ್ಲಮ್ ಇದ್ದರೂ ಮೆಂಟರ್ಸ್ ನಾವು ನಾವುಗಳಿದ್ದೇವೆ, ನಿಮಗೆ ಸಾರ್ಟ್ ಔಟ್ ಮಾಡ್ತೇವೆ.
ಹ್ಞೂ
ನಮ್ಮಲ್ಲಿ ಒಂದು ಗುಡ್ ಇನಿಷಿಯೇಟಿವ್ ಏನಂದರೆ, ಒಂದು ಸಲ ನೀವು ಜಾಯ್ನ್ ಆದರೆ ನೀವು ಒಂದು ಎಕ್ಸಾಮಿನೇಷನ್ ಕ್ಲಿಯರಾಗಿ ಹೋಗ್ತೀರಿ, ಇಲ್ಲ ಅಂದರೆ ನೀವು ಯಾವುದೇ ಒಂದು ಕೋರ್ಸಿಗೆ ಬರ್ಬೋದು. ಇವಾಗ ನನಗೆ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಗೆ ನನಗೆ ನೋಟ್ಸ್ ಬೇಕು ಅಥವಾ ಕ್ಲಾಸ್ ಬೇಕು, you can come and sit, ಅದರಲ್ಲಿ ಯಾವುದೇ ಥರದ ತೊಂದರೆ ಇಲ್ಲ. ಟೆಸ್ಟ್ ಸೀರೀಸ್ಗಳನ್ನು ಮಾತ್ರ ನೀವು ತೊಗೋಬೇಕಾಗತ್ತೆ.
ಹ್ಞೂ
ಈಗ ನೀವು ಎಲ್ಲನೂ ಸೇರಿ ನೀವು ಕೊ ತೊಗೊಂಡಿರ್ತೀರಿ, ಆಗ ಬರೀ ಟೆಸ್ಟ್ ಸೀರೀಸಿಗೆ ನೀವು ಅಪ್ರೋಚ್ ಮಾಡ್ತೀರಿ. ಸೊ ದಯವಿಟ್ಟು ಬನ್ನಿ, ಯಾವುದೇ ಹಿಂಜರಿಕೆ ಬೇಡ. ನಾನೇ ಸ್ವತಃ ಅನುಭವಿಸಿದ್ದೇನೆ, ಕನ್ನಡ ಮೀಡಿಯಮ್ ಅಥವಾ ಗ್ರಾಮೀಣ ಬದುಕಿನಲ್ಲೂ ನಾನು ಅನುಭವಿಸಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ತೊಂದರೆ ಬೇಡ, ಬನ್ನಿ, ಎಚ್ಚರವಾಗಿ ಬನ್ನಿ.
ಸೊ ಮಧುನಂದನ್ ರಾವ್ ಮತ್ತು ವಿನಾಯಕ್ ಪೇಟ್ಲೆ ಅವರು ಸೇರಿಕೊಂಡು ಶುರು ಮಾಡಿರುವಂಥ ಕಳೆದ ಐದು ವರ್ಷಗಳಿಂದ ಆನ್ಲೈನ್ ಮೋಡ್ ಮೂಲಕ ಶುರು ಮಾಡಿ ಈಗ ಆಫ್ಲೈನ್ ಮೋಡಿಗೆ ಬಂದಿರುವಂಥ ಈ ಒಂದು I A S ಜ್ಞಾನಿಯ ಕುರಿತಾಗಿ ನಾವು ಮಾತಾಡಿದ್ವಿ. I A S ಜ್ಞಾ I A S ಜ್ಞಾನಿ ಮೂಲಕ I A S ಜ್ಞಾನವನ್ನು ಕೊಡುವಂಥ ಪ್ರಯತ್ನವನ್ನು ಈ ವಿಡಿಯೋಗಳ ಮೂಲಕ ಮಾಡಿದ್ದೀನಿ. ಈ ಎರಡು ವಿಡಿಯೋಗಳು ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ ಕೂಡ ಒಂದು ಇನ್ನೊಬ್ಬ ಡೈರೆಕ್ಟರ್ ಆಗಿರುವಂಥ ವಿನಾಯಕ್ ಪೇಟ್ಲೆ ಅವ್ರ ಜೊತೆಗೆ ಮಾತಾಡಿದ್ದೀನಿ. ಆ ವಿಡಿಯೋನೂ ನೋಡಿ, ಈ ವಿಡಿಯೋನೂ ನೋಡಿ. ಮತ್ತು ಅವರ ಫೋನ್ ನಂಬರ್ ನಮ್ಮ ಕಮ್ಯುನಿಟಿ ಪೇಜಲ್ಲಿ, ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲೂ ಕೂಡ ಇರುತ್ತೆ. ಆಸಕ್ತರು ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತು ಪ್ರಾಯಶಃ ಜುಲೈ ತಿಂಗಳಲ್ಲಿ ಒಂದು ಫ್ರೀ ಸೆಷನ್ ಮಾಡ್ತಾರೆ ಅವರು ಒಂದು ವಾರ. ಸೊ ಆ ಫ್ರೀ ಸೆಷನ್ ಅಟೆಂಡ್ ಮಾಡಿ ಆಮೇಲೆ ನಿಮ್ಮ ನಿರ್ಧಾರವನ್ನು ಕೈಗೊಳ್ಳಿ. ಅದಕ್ಕಿಂತ ಮುಂಚೆ ಫೋನ್ ಮಾಡಿ ನೀವು ನಿಮ್ಮ ಒಂದು ಏನು ಮಾಹಿತಿ ಬೇಕಿದೆ ಅದನ್ನು ಕೂಡ ನೀವು ತೊಗೊಳ್ಬಹುದು ಅಂತ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಮಧುನಂದನ್ ರಾವ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much Madhu ಅವರೇ, and all the best.
Thank you sir.
ನಿಮಗೂ ಒಳ್ಳೆಯದಾಗಲಿ ಮತ್ತು ನಿಮ್ಮ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ.
Thank you sir.
Thank you. So ಸ್ನೇಹಿತರೆ, ಇದು Gaurish Akki ಸ್ಟುಡಿಯೋದ ಒಂದು ಸಂವಾದ ಕಾರ್ಯಕ್ರಮ I A S ಕುರಿತಾಗಿ.
ಸೊ ನಾನು ಒಂದು ಮಾತು ಯಾವಾಗಲೂ ಹ ನಮ್ಮ ಸ್ಕೂಲ್ ವಿದ್ಯಾರ್ಥಿಗಳು ಸಿಕ್ಕಾಗ ಹೇಳ್ತಿರ್ತೀನಿ, ಹಳ್ಳಿ ವಿದ್ಯಾರ್ಥಿಗಳು ಸಿಕ್ಕಾಗ, ಯಾವುದೇ ನೆಪಗಳಿದೆಯಲ್ಲ ಲೈಫಲ್ಲಿ ಸಕ್ಸಸ್ ಆಗದೆ ಇರೋಕ್ಕೆ, ನಾನು ಹಳ್ಳಿಯವನು, ನಾನು ನಾನು ಹೆಣ್ಣು, ನಾನು ಗಂಡಲ್ಲ, ಅಥವಾ ನಾನು ಹುಡುಗಿ ಅನ್ನೋದಿರ್ಬೋದು, ನನ್ನ ಇದು ಜಾತಿ ಅಂತ ಇರ್ಬೋದು, ಅಥವಾ ನನ್ನ ವರ್ಗ ಶ್ರೀಮಂತರು ನಾವು ಬಡವರು ಇರ್ಬೋದು ಅಂತಿರ್ಬೋದು, ಅಥವಾ ಬೇರೆ ಏನೇ ಇರ್ಬೋದು, ಎಲ್ಲವೂ ಯಾವುದೂ ಕೂಡ ನಿಮ್ಮ ಸಕ್ಸಸ್ ಮತ್ತು ನಿಮ್ಮ ಮಧ್ಯೆ ಅಡ್ಡಿ ಆಗುವ ಅವಶ್ಯಕತೆ ಇಲ್ಲ. ಓಕೆ, ಇದೆಲ್ಲವನ್ನು ಮೀರಿ ನೀವು ಸಕ್ಸಸ್ಸನ್ನು ಕಾಣ್ಬೋದು. ಅದಕ್ಕೆ ನಿಮಗೆ ಸಾಥ್ ಕೊಡೋಕ್ಕೆ I A S Jnani ಅಂತ ಇನ್ಸ್ಟಿಟ್ಯೂಟ್ ಇದೆ. ಅವರ ಒಂದು ಸೇವೆಯನ್ನು ಬಳಸ್ಕೊಳ್ಳಿ ಮತ್ತು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.